ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಅಂಕೋಲಾ ಈ ಒಂದು ನಗರದ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಅಂಕೋಲಾ ಉತ್ತರ ಕನ್ನಡ ಜಿಲ್ಲೆಯ ಒಂದು ತಾಲೂಕು ಕೇಂದ್ರ. ಅಕೋಲ ಎನ್ನುವ ಮರದಿಂದ ಈ ಹೆಸರು ಆ ಊರಿಗೆ ಬಂದಿದೆ. ಇದು ಸತ್ಯಾಗ್ರಹಿಗಳ ತವರೂರು. ಕರ್ನಾಟಕ ಬಾರ್ಡೋಲಿ ಅಂತ ಸಹ ಇದನ್ನ ಕರೆಯಲಾಗುತ್ತೆ. ಅಂಕೋಲದ ಕರಿ ಈ ಸಾಡ ಅಂತ ಹೇಳಿದ್ರೆ ಮಾವಿನ ಹಣ್ಣುಗಳ ರಾಜ, ಅತ್ಯಂತ ಪ್ರಸಿದ್ಧಿಯನ್ನ ಪಡೆದಿದೆ. ಚುಟುಕಿನ ಬ್ರಹ್ಮ ಅಂತ ಖ್ಯಾತಿಯನ್ನ ಪಡೆದ ದಿನಕರ ದೇಸಾಯಿ ಅವರು ಕೂಡ ಇದೇ ಊರಿನವರು. ಅಂಕೋಲದ ಬಂಡಿ ಹಬ್ಬ ನಾಡಿನಾದ್ಯಂತ ಖ್ಯಾತಿಯನ್ನ ಪಡೆದಿದೆ. ಭತ್ತ ಮತ್ತು ಅಡಿಕೆ ಇಲ್ಲಿನ ಪ್ರಮುಖ ಬೆಳೆಗಳು. ಅಂಕೋಲದ ಬಳಿ ಅಂಕೋಲಾ ನದಿ ಕೂಡ ಇದೆ. ಈ ತಾಲೂಕಿನ ನೂರಾರು ಎಕರೆಗಳಷ್ಟು ಪ್ರದೇಶ ಸೀಬರ್ಡ್ ನೌಕಾನೆಲೆಗೆ ಒಳಪಟ್ಟಿದೆ. ಬೇಲೆಕೇರಿ ಸಮುದ್ರ ತೀರವು ಪ್ರವಾಸಿಗರ ನೆಚ್ಚಿನ ಸ್ಥಳವಾಗಿತ್ತು. ಆದರೆ ಈಗ ಮ್ಯಾಂಗನೀಸ್ ಉದ್ಯಮದಲ್ಲಿ ಉನ್ನತ ಹಂತವನ್ನ ತಲುಪುತ್ತಿದ್ದು ಉದ್ಯಮಿಗಳ ತವರೂರಾಗಿದೆ. ವೀಕ್ಷಕರೇ, ಇದಷ್ಟು ಅಂಕೋಲದ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಪ್ರೀತಿಯಿಂದ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.